ನೋಡ್ರಿ, ಎರಡು ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳನ್ನು ಕೊಡ್ತಾರೋ, ಅವು ಹೊಂದಿರತಕ್ಕಂಥ ಪರಿಹಾರಗಳ ಸಂಖ್ಯೆಯನ್ನು ಯಾ ಎಷ್ಟು ಅಂತ ಕೇಳ್ತಾರೆ. ನೋಡ್ರಿ, ಆ ಪರಿಹಾರಗಳ ಸಂಖ್ಯೆ ಗೊತ್ತಿರಬೇಕಾದ್ರೆ ಮೊದಲ ನಮಗೆ ಅನುಪಾತಗಳ ಏನದಾವಲ್ಲ, ಆ ಸಂಖ್ಯಾ ಸಗುಣಕಗಳ ಅನುಪಾತಗಳು ಗೊತ್ತಿರಬೇಕು. ನೋಡ್ರಿ, A one X plus B one Y plus C one is equal to zero, A two X plus B two Y plus C two is equal to zero. ಎರಡು ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳು ಎರಡು ಚರಾಕ್ಷರಗಳನ್ನು ಹೊಂದಿದ್ದು ಕೊಟ್ಟಾಗ A one by A two is not equal to B one by B two ಅನುಪಾತಗಳಿತ್ತಂದ್ರೆ ರೇಖೆಗಳು ಏನು ಮಾಡ್ತಾವಪ್ಪ ಅಂತಂದ್ರೆ ಛೇದಿಸ್ತಾವು, ಹೌದಾ? ಮತ್ತು ಇದಕ್ಕೆ ಒಂದು ಅಥವಾ ಅನನ್ಯ ಪರಿಹಾರ ಇರ್ತೈತಿ. ಒಂದು ಅಥವಾ ಅನನ್ಯ ಪರಿಹಾರ ಇರ್ತೈತಿ. ಹಂಗೆ A one by A two equal to B one by B two equal to C one by C two ಇತ್ತು ಅಂದ್ರೆ ರೇಖೆಗಳು ಏನಾಗ್ತಾವಪ್ಪ ಅಂತಂದ್ರೆ ಐಕ್ಯವಾಗ್ತಾವು, ಒಂದ್ರ ಮೇಲೆ ಒಂದು ಹೋಗ್ತಾವು, ಎರಡು ಒಂದೇ ಏನೋಪ್ಪ ಅನ್ನುವಂಗೆ ಕಾಣಿಸ್ತಾವು. ಇದಕ್ಕೇನದಾವಪ್ಪ ಅಂದ್ರೆ ಅಪರಿಮಿತ ಅಥವಾ ಅನಂತ ಪರಿಹಾರಗಳದಾವು. ಇನ್ನು A one by A two is equal to B one by B two is not equal to C one by C two ಇತ್ತು ಅಂದ್ರೆ ರೇಖೆಗಳು ಹೆಂಗಿರ್ತಾವು ಅಂತಂದ್ರೆ ಸಮಾಂತರವಾಗಿರ್ತಾವು. ಇದಕ್ಕೆ ಯಾವುದೇ ಪರಿಹಾರ ಇರುವುದಿಲ್ಲ, ಅದು ಗೊತ್ತಿರ್ಬೇಕು ನಮಗೆ. ಈಗ ಇಲ್ಲೇ ಸಮೀಕರಣಗಳನ್ನು ಕೊಟ್ಟಾರ, ಹೌದಾ? ಈ ಸಮೀಕರಣಗಳನ್ನು ಕೊಟ್ಟಾಗ ಏನು ಮಾಡೋಣ ಅಂತಂದ್ರೆ A one by A two, B one by B two, C one by C two ಮೊದಲು ಕಂಡು ಹಿಡ್ಕೊಳ್ಳೋಣ. ಎ ಒನ್ ಅಂದ್ರೆ ಎರಡು ಬೈ ಮೂರು ಎಕ್ಸ್ನ ಸಗುಣಕಗಳು, ಬಿ ಅಂದ್ರೆ ವೈನ ಸಗುಣಕಗಳು, ಚಿಹ್ನೆಯೊಂದಿಗೆ ಬರೆಯೋನು. ನಾಲ್ಕು ಬೈ ಎಂಟು, ನಾಲ್ಕು ಒಂದಲೇ ನಾಲ್ಕೆರಡಲೆ, ಇವೆಲ್ಲ ಏನದಾವು ಅಂದ್ರೆ ಅವತರ ಸುಲಭ ರೂಪದಾಗ ಅದಾವು. A one by A two is not equal to B one by B two. ನೋಡಿರಿ, ಅದು ಎರಡು ಬೈ ಮೂರು ಐತಿ, ಇದು ಮೈನಸ್ ಮೂರು ಡಿವೈಡೆಡ್ ಬೈ ಐದು ಐತಿ. ಸೊ ಎರಡೂ ಏನಾಗ್ಯಾವು ಅಂತಂದ್ರೆ ಒಂದಕ್ಕೊಂದು ಸಮ ಇಲ್ಲ. ಹಂಗಂದ್ರೆ ರೇಖೆಗಳು ಏನು ಮಾಡ್ತಾವಪ್ಪ ಅಂತಂದ್ರೆ ಛೇದಿಸ್ತಾವು. ಇದೇಗ ನಿಮಗೆ ಹೇಳೀನಿ, ಛೇದಿಸ್ತಕ್ಕಂಥ ರೇಖೆಗಳು ಏನು ಎಷ್ಟು ಪರಿಹಾರ ಹೊಂದಿರ್ತಾವು? ಅನನ್ಯ ಅಂದ್ರೆ ಒಂದು ಪರಿಹಾರ ಮಾತ್ರ ಏನಾಗೈತಪ್ಪ ಅಂತಂದ್ರೆ ಅವು ಹೊಂದ್ಯಾವು. ಹಂಗೆ ಇಲ್ಲಿ ಕೊಟ್ಟಾರು. ಮೊದಲು ನಾವು ಕಂಡು ಹಿಡ್ಕೋಬೇಕಾದದ್ದು A one by A two, B one by B two, C one by C two.
ಒಂದು ಡಿವೈಡೆಡ್ ಬೈ ಎರಡು, ಎರಡು ಬೈ ನಾಲ್ಕು, ಮೈನಸ್ ನಾಲ್ಕು ಡಿವೈಡೆಡ್ ಬೈ ಮೈನಸ್ ಹನ್ನೆರಡು. ಎರಡು ಒಂದಲೇ ಎರಡು ಎರಡಲೇ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಯ್ತು, ನಾಲ್ಕು ಒಂದಲೇ ನಾಲ್ಕು ಮೂರಲೇ. ನೋಡ್ರಿ ಹೆಂಗದಾವು. A one by A two equal to B one by B two is not equal to C one by C two. ರೇಖೆಗಳು ಏನಾಗ್ಯಾವು? ಸಮಾಂತರ ಆಗ್ಯಾವು. ಸೊ ಇದಕ್ಕೇನಿಲ್ಲಪ್ಪ ಅಂತಂದ್ರೆ ಈ ಸಮಾಂತರ ರೇಖೆಗಳಿಗೆ ಯಾವುದೇ ತೆರನಾದ ಪರಿಹಾರಗಳು ಇಲ್ಲ. Similarly, A one by A two equal to B one by B two equal to C one by C two. ಎರಡು ಬೈ ನಾಲ್ಕು, ಮೂರು ಬೈ ಆರು, ಮೈನಸ್ ಒಂಬತ್ತು ಬೈ ಮೈನಸ್ ಹದಿನೆಂಟು. ಎರಡು ಒಂದಲೇ ಎರಡು ಎರಡಲೇ, ಮೂರು ಒಂದಲೇ ಮೂರು ಎರಡಲೇ, ಮೈನಸ್ ಮೈನಸ್ ಕ್ಯಾನ್ಸಲ್, ಒಂಬತ್ತು ಒಂದಲೇ ಒಂಬತ್ತು ಎರಡಲೇ. A one by A two equal to B one by B two equal to C one by C two. ಅಂದ್ರೆ ರೇಖೆಗಳು ಏನಾಗ್ಯಾವು? ಐಕ್ಯವಾಗ್ಯಾವು. ಹಂಗಂದ್ರೆ ಪರಿಹಾರಗಳ ಸಂಖ್ಯೆ ಎಷ್ಟೈತಿಪ್ಪ ಅಂದ್ರೆ ಅನಂತ ಅಥವಾ ಅಪರಿಮಿತ. ಎಷ್ಟು ಏನಾಗ್ಯಾವು ಅಂತಂದ್ರೆ ಎಣಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಪರಿಹಾರ ಏನು ಮಾಡ್ಯಾವು ಅಂತಂದ್ರೆ ಹೊಂದಿವೆ.